ಹರೇ ರಾಮ್. ಇವತ್ತು ಶ್ರೀ ಭಾರತೀ ವಿದ್ಯಾಪೀಠ ಬದಿಯಡ್ಕ ಶಾಲೆಯಿಂದ ಎಂಟು, ಒಂಬತ್ತು, ಹತ್ತು ತರಗತಿಯ ಮಕ್ಕಳು ಹಾಗೂ ಪಾಲಕರು ಗದ್ದೆ ಬೇಸಾಯದ ಬಗ್ಗೆ ವಿವರವನ್ನು ತಿಳ್ಕೊಳ್ಳಿಕ್ಕೋಸ್ಕರ ಬಂದಿದ್ದೇವೆ. ಸೈನ್ಸ್ ಲ್ಯಾಬಿನಲ್ಲಿ ಹೇಗೆ ಸೈನ್ಸ್ ಎಕ್ಸ್ಪೆರಿಮೆಂಟ್ ಮಾಡ್ತೇವೆಯೋ ಹಾಗೆ ಕೃಷಿ ಲ್ಯಾಬ್ ಇದು. ನಮಗೆ ದಿವಾಸದ ಊಟ ಮಾಡಲಿಕ್ಕೆ ಸಿಗುವುದು ಇದು. ಇದು ಭೂಮಿ ತಾಯಿ. ಇದರಲ್ಲಿ ಅದಕ್ಕೆ ಬೇರೆ ಲ್ಯಾಬ್ ಲ್ಯಾಬಿನಲ್ಲಿ ಅದನ್ನು ಏನು ಅಕ್ಕಿ ಭತ್ತ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಹೇಗೆ ಅದು ಬೆಳೀತದೆ ಹೇಳುವುದನ್ನು ನೋಡುವ, ಪ್ರತ್ಯಕ್ಷವಾಗಿ ಅದನ್ನು ಅನುಭವಿಸ್ಲಿಕ್ಕೋಸ್ಕರವಾಗಿ ಬಂದು ಸೇರಿದ್ದೇವೆ. ಸ್ವಾಮಿ ಮಹಾರಾಜ್ ಕಿ, ಗೋಮಾತಾ ಕಿ, ಗದ್ದೆ ಬೇಸಾಯಕ್ಕೆ.
ಮತ್ತೊಂದರಿಂದ ಹೆಚ್ಚು ಇದು ಇದು ಶಿಕ್ಷಣ. ಇದು ಗದ್ದೆಯಲ್ಲಿ ಮಾಡುವಂತಹ ಶಿಕ್ಷಣ ನಿಜವಾದ ಶಿಕ್ಷಣ. ನಮ್ಮ ಊಟಕ್ಕೆ ಯಾವುದಿಲ್ಲದಿದ್ರೂ ನಮ್ಮ ಊಟಕ್ಕೆ ಬೇಕಷ್ಟು ನಾವೇ ಬೆಳೆಸಬೇಕು ಅಂತ ಹೇಳುವ ಮೂಲ ತತ್ವದಲ್ಲಿ ಇದನ್ನು ಮಾಡ್ತಾ ಇದ್ದೇವೆ. ಇದು ರಾಷ್ಟ್ರದಾದ್ಯಂತ ಆಗಬೇಕಾದಂತಹ ಒಂದು ಪಠ್ಯಕ್ರಮ ಇದು. ಹಾಗೆ ನೀವೆಲ್ಲರೂ ತುಂಬಾ ಭಾಗ್ಯವಂತರಂತ ಹೇಳಬೇಕು. ನೀವು ಗದ್ದೆಗಿಳಿದು ಈ ಬೇಸಾಯದ ಕೃಷಿಯನ್ನು, ಭತ್ತದ ಬೇಸಾಯದ ಕೃಷಿಯನ್ನು ನೀವು ಅನುಭವಕ್ಕೆ ತಗೊಳ್ತಾ ಇದ್ದೀರಿ. ನಿಮಗೆಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ.
ಆದ್ರೆ ಮೊದಲು ನಮ್ಮ ಮನೆಯಲ್ಲಿ, ತಾಯಿಯ ಮನೆಯಲ್ಲಿ ಅಡಿಕೆ ಕೃಷಿ ಇದ್ದದ್ದು. ಆದ್ರೆ ಕೂಡ ನಾವು ಶಾಲೆಗೆಲ್ಲ ಹೋಗುವಾಗ ಹತ್ರದಲ್ಲಿರುವಂತಹ ಗದ್ದೆಗಳಲ್ಲಿ ಎತ್ತುಗಳಿಂದ ಇದು ಉಳುಮೆ ಮಾಡ್ತಾ ಇದ್ದದ್ದು, ನೇಜಿ ನೆಡ್ತಾ ಇದ್ದದ್ದು, ಇದನ್ನೆಲ್ಲ ನೋಡ್ತಾ ಇದ್ದೆವು. ಆದ್ರೆ ನನಗೆ ಪ್ರತ್ಯಕ್ಷ ದರ್ಶನ ಅಂತ ಆದದ್ದು ಈ ಹದಿನೈದು ವರ್ಷಗಳಲ್ಲಿ. ಹದಿನೈದು ವರ್ಷದ ಈ ಒಂದು ಸುದೀರ್ಘವಾದಂತಹ ಭತ್ತದ ಕೃಷಿಯಲ್ಲಿ ನನಗೆ ಬಹಳ ಒಂದು ತೃಪ್ತಿ ಸಿಕ್ಕಿದೆ. ಯಾಕೆ ಅಂತ ಹೇಳಿದ್ರೆ, ನಾವೇ ಮಾಡಿದಂತಹ ಭತ್ತದಿಂದ ನಮಗೆ ಆ, ನಿರಂತರವಾಗಿ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ನಮಗೆ ಬೇಕಾದಂತಹ ಅಕ್ಕಿಯನ್ನು ನಾವೇ ಮಾಡ್ತಾ ಇದ್ದೇವೆ. ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಬಳಸದೆ ಕೇವಲ ಸಾವಯವ ಗೊಬ್ಬರದಿಂದ ಮಾತ್ರ ಈ ಒಂದು ಕೃಷಿಯನ್ನು ಮಾಡ್ತಾ ಇದ್ದೇವೆ.
ಕೊಟ್ಟು ಕೊಟ್ಟು ಉಂಟು ಅಲ್ಲಿ ಅವರು ಆಚೆ ಕೈಯಿಂದ ನೋಡಿ ಅವರು ಹೇಗೆ ಮಾಡ್ತಾರೆ. ಆಚೆ ಬೆರಳಿನಲ್ಲಿ ದೂಡಿ ದೂಡಿ ಕೊಡ್ಬೇಕು, ನಾವು ಈಚೆ ಕೈಯಲ್ಲಿ ಹಿಡ್ಕೊಳ್ಳುವಾಗ. ಹಿಂದಿನ ಕೆಲಸ.
ಅದು ಜಾಸ್ತಿ ಆಯ್ತು, ಬೇಡ. ಆ ಇದು ಕರೆಕ್ಟ್ ಆಗಿದೆ. ಪ್ರಾಕ್ಟೀಸ್ ಆಗಬೇಕು. ಅಷ್ಟಾಗುವಾಗ ಸರಿ ಆಗ್ತದೆ ನೋಡು. ತೆಗಿಲಿಕ್ಕೆ ಹೀಗೆ ತೆಗಿ, ಈಗ ಈಗ ಈ ಬೆರಳಿನಲ್ಲಿ ಹೀಗೆ ಈಗ ಮಾಡು, ಅಷ್ಟಾಗುವಾಗ ಅದು ಬೀಳುತ್ತದೆ. ನೋಟನ್ನು ಎಣಿಸ್ತೀಯಲ್ವ ನೀನು, ಹಾಗೆ.
ಹುಡುಗ.